ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಯಾವುದೇ ಒಂದು ರಾಜ್ಯಗಳಲ್ಲೂ ತ್ರಿಭಾಷಾ ಭಾಷೆ ಇಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಇವತ್ತು ತ್ರಿಭಾಷಾ ಭಾಷೆ ಇದೆ. ಇಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ. ಮತ್ತು ಹಾಗೆ ಕನ್ನಡಿಗರಿಗೆ ಹಿಂಗೆ ಆದರೆ ಮುಂದಿನ ಪರಿಸ್ಥಿತಿ ಏನು? ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭ, ಎಲ್ಲೋ ಒಂದು ಕಡೆ ಇವತ್ತು ಹಿಂದಿ ಏರಿಕೆ ಮತ್ತು ಹಾಗೆಯೇ ಇಂಗ್ಲೀಷು ಮತ್ತು ಕನ್ನಡ, ಈ ಮೂರು ಭಾಷೆಗಳು ನಮ್ಮ ಮಕ್ಕಳುಗಳ ಮೇಲೆ ಅವಲಂಬಿತ ಆಗಿದೆ. ಮತ್ತು ಹಾಗೆಯೇ ಇವತ್ತು ಸಮಾಜ ವಿಜ್ಞಾನ ಮತ್ತು ಗಣಿತಶಾಸ್ತ್ರ ಮತ್ತು ಹಾಗೆಯೇ ಏನು ವಿಜ್ಞಾನ, ಏನು ನಮ್ಮ ಆರು ಭಾಷೆಗಳು ಏನಿದೆ, ಒಂದು ಮಕ್ಕಳುಗಳು ಕಲಿಯುವಿಕೆ 1ರಿಂದ 10ನೇ ತರಗತಿವರೆಗೂ ಎಲ್ಲೋ ಒಂದು ಕಡೆ ಇವತ್ತು ಮಕ್ಕಳುಗಳು ಸಂಖ್ಯೆ ಯಾವ ಇವತ್ತು ಹಿಂದಿ ಏರಿಕೆಯಿಂದ ಸುಮಾರು 90,000ಕ್ಕೂ ಹೆಚ್ಚು ಮಕ್ಕಳುಗಳು ಇವತ್ತು ಹಿಂದಿ ಏರಿಕೆಯಿಂದ ಪಾಸಾಗಿದ್ದಾರೆ. ಎಲ್ಲೋ ಒಂದು ಕಡೆ ಕೆಲವು ವಿದ್ಯಾರ್ಥಿಗಳು ಹಿಂದೆ ಮುಂದೆ ಬರ್ದು ಹಾಗೆ ಹೀಗೆ ಉಲ್ಟಾ ಪಲ್ಟಾ ಮಾಡಿ ಪಾಸಾಗಿರುವಂಥದ್ದು ಉದಾಹರಣೆ ಇದೆ. ಎಲ್ಲೋ ಒಂದು ಕಡೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಹೊರ ರಾಜ್ಯಗಳಲ್ಲಿ ಮಹಾರಾಷ್ಟ್ರ ಆಗಲಿ, ಅನ್ಯ ರಾಜ್ಯಗಳಲ್ಲಿ ಏನು ಇವತ್ತು ಡೆಲ್ಲಿ ಆಗಲಿ, ಅಲ್ಲೇನಾದರೂ ಕನ್ನಡ ಭಾಷೆನ ಏನಾದರೂ ತಂದಿದ್ದಾರಾ? ಇವತ್ತು ತಮಿಳ್ನಾಡಲ್ಲಿ, ಈ ಕೇರಳದಲ್ಲಿ ಮತ್ತು ಹಾಗೆ ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಆಯಾಯ ಭಾಷೆಗಳಿದೆ, ಅಲ್ಲೇನಾದರೂ ಕನ್ನಡ ಇದೆಯಾ? ಇವತ್ತು ಕನ್ನಡನ ಯಾವ ರೀತಿ ಇವತ್ತು ಕೇವಲ ಮಾಡ್ತಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಹಿಂದಿನ ಏರಿಕೆ ತಗೊಂಬಂದು ಕರ್ನಾಟಕದಲ್ಲಿ ಇವತ್ತು ಮಕ್ಕಳ ಮೇಲೆ ಅವಲಂಬಿತ ಆಗುವಂಥ ಸಂದರ್ಭದಲ್ಲಿ ಮಕ್ಕಳುಗಳು ಎಲ್ಲೋ ಒಂದು ಕಡೆ ಪಾಸಾಗುವ ಫೇಲ್ ಆಗುವಂಥ ಸಂದರ್ಭ, ಪಾಸಾಗಿ ಫೇಲ್ ಆಗುವಂಥ ಸಂದರ್ಭ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ನಮಗೆ ಹಿಂದಿ ಬೇಡವಾದಂಥ ವಸ್ತು, ಎಲ್ಲೋ ಒಂದು ಕಡೆ ಇಂಗ್ಲೀಷು ಎಲ್ಲೋ ನಮ್ಮ ಹಳ್ಳಿಗಾಡಿನ ಒಂದು ಕೆಲವು ನಾಗರಿಕರಿಗೆ ಮತ್ತು ಪುಣ್ಯಾತ್ಮ ತಂದೆ ತಾಯಿ ಮಕ್ಕಳುಗಳಿಗೆ ಎಲ್ಲೋ ಒಂದು ಕಡೆ ಎಲ್ಲರೂ ಪಾಸಾಗಿರ್ತಾರೆ, ಇಂಗ್ಲೀಷ್ ಫೇಲ್ ಆಗಿರ್ತಾರೆ. ಯಾಕಪ್ಪ ಅಂದರೆ ಇಂಗ್ಲೀಷು ಅಷ್ಟು ಜ್ಞಾನ ಇರಲ್ಲ. ಎಲ್ಲೋ ಒಂದು ಎಜುಕೇಟೆಡ್ ಮಕ್ಕಳುಗಳು, ಲಾಯರು, ಡಾಕ್ಟ್ರುಗಳು ಮತ್ತು ಹಾಗೆ ಇಂಜಿನಿಯರ್ಗಳು ಮತ್ತು ಏನು ದೊಡ್ಡ ದೊಡ್ಡ ರಾಜಕಾರಣಿ ಮಕ್ಕಳುಗಳೆಲ್ಲೋ ಒಂದು ಕಡೆ ಅವರುಗಳಿಗೆ ಈ ಒಂದು ಇಂಗ್ಲೀಷು ಜ್ಞಾನ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲಿ ಹಳ್ಳಿಗಾಡಿನ ಮಕ್ಕಳುಗಳು ಸುಮಾರು 100ಕ್ಕೆ 150% ಫೇಲಾಗಿರ್ತಾರೆ. ಎಲ್ಲೋ ಒಂದು ಕಡೆ ಇಂಗ್ಲೀಷು ಬೇಕು. ನಾವು ಎಲ್ಲೇ ಹೋದ್ರೂ ಹೊರ ರಾಜ್ಯಗಳಲ್ಲಾಗಲಿ ಹೊರ ದೇಶಗಳಲ್ಲಾಗಲಿ ಇವತ್ತು ಪ್ರಪಂಚದ ಯಾವ ಮೂಲೆಗೆ ಹೋದರೂ ಇಂಗ್ಲೀಷ್ ಬೇಕು. ಆದರೂ ಸಹ ಅದನ್ನ ಕಲಿಬೇಕು. ನಮ್ಮ ಹಳ್ಳಿಗಾಡಲ್ಲಿ ಅದು ತುಂಬ ಕಷ್ಟದಂಥ ಪರಿಸ್ಥಿತಿ. ಇನ್ನು ಕನ್ನಡವನ್ನು ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ನಾವು ಇವತ್ತು ಎಲ್ಲ ಒಂದು ಮಾಧ್ಯಮಗಳಲ್ಲಿ, ಎಲ್ಲ ಒಂದು ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲದರಲ್ಲೂ ನೋಡ್ತಿದ್ರಿ ಕನ್ನಡ ಯಾವ ರೀತಿ ಇವತ್ತು ಹಾಳು ಮಾಡ್ತಿದ್ದಾರೆ. ಬ್ಯಾಂಕ್ಗಳಲ್ಲಿ ಹೋದರೆ ಇವತ್ತು ಹೊರ ರಾಜ್ಯದಿಂದ ಬಂದು ಇವತ್ತು ಇಲ್ಲಿ ಕನ್ನಡ ಕಲಿದಿಲ್ಲ, ಇಂಥ ಒಂದು ಸಂದರ್ಭ ಇದೆ. ಇವತ್ತು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸಹ ಇವತ್ತು ನಮ್ಮ ಕರ್ನಾಟಕದವರು ಹಿಂದಿಲಿ ಬರೆಯುವಂಥ ಸಂದರ್ಭ ಆಗಿದೆ. ಕೆಲವು ಎಕ್ಸಾಮ್ಗಳು ಇಂಗ್ಲೀಷ್ ಬರೆಯುವಂಥ ಸಂದರ್ಭ ಆಗಿದೆ, ಕನ್ನಡದಲ್ಲಿಲ್ಲ. ಇವತ್ತು ಕನ್ನಡಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಇವತ್ತು ನಾವೆಲ್ಲ ನೋಡ್ತಿದ್ದೀರಿ. ಹಿಂದಿ ವಾಲಗಳಿಂದ ಎಷ್ಟು ಕನ್ನಡಕ್ಕೆ ಅನ್ಯಾಯ ಆಗ್ತಿದೆ. ಪ್ರತಿಯೊಂದು ಎಳೆ ಎಳೆಯಾಗಿ ಹೇಳಿದ್ರೆ ತುಂಬ ಸುಮಾರು ಸಂದರ್ಭಗಳು ಸಮಯ ತಗೊಳುತ್ತೆ. ಆದರೂ ಸಹ ನನ್ನ ಒಂದು ವಿಡಿಯೋದಲ್ಲಿ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ತಿಳುವಳಿಕೆ ಮೂಡಬೇಕು ಮತ್ತು ಅರ್ಥ ಮಾಡ್ಕೋಬೇಕು ಅಂತೇಳಿ ನನ್ನ ಈ ಒಂದು ವಿಡಿಯೋ ಉದ್ದೇಶ. ಎಲ್ಲೋ ಒಂದು ಕಡೆ ಈ ತ್ರಿಭಾಷಾ ಭಾಷೆಯಿಂದ ಯಾವುದೇ ಒಂದು ಇತಿಹಾಸ ಸೃಷ್ಟಿಯಾಗೋದಿಲ್ಲ. ಇವತ್ತು ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸ ಇದೆ. ಮತ್ತು ಹಾಗೆಯೇ ಇವತ್ತು ಇಂಗ್ಲೀಷ್ನ ಏರಿಕೆ ಮತ್ತು ಹಿಂದಿ ಏರಿಕೆ ಎಲ್ಲ ಇವತ್ತು ಸಮಾಜ ಬೇಕು, ಮತ್ತು ವಿಜ್ಞಾನ ಬೇಕು, ಮತ್ತು ಗಣಿತ ಬೇಕು. ಅದು ಬಿಟ್ಟು ಇವತ್ತು ಹಿಂದಿ ಏರಿಕೆ ಯಾಕೆ ಬೇಕು? ಇವತ್ತು ಕನ್ನಡನ ಹೊರ ರಾಜ್ಯಗಳಲ್ಲಿ ಹೊರ ದೇಶಗಳಲ್ಲಿ ಅಷ್ಟು ಏರಿಕೆ ಮಾಡಿಲ್ಲ ಆ ಸರ್ಕಾರಗಳು. ಆದರೆ ಹಿಂದಿ ಏರಿಕೆ, ಇಂಗ್ಲೀಷ್ ಏರಿಕೆನ ನಮ್ಮ ಒಂದು ರಾಜ್ಯದ ಮೇಲೆ ಆಗ್ತಿದೆ. ಇಲ್ಲಿ ನಮ್ಮ ಮಕ್ಕಳ ಪರಿಸ್ಥಿತಿ ಏನು, ಹೀಗೆ ಮುಂದುವರಿದರೆ ಮಕ್ಕಳ ಭವಿಷ್ಯ ಏನು? ಎಲ್ಲ ಒಂದು ಕಡೆ ನನ್ನ ಒಂದು ವಿಡಿಯೋ ಉದ್ದೇಶ ಇವತ್ತಿನ ಒಂದು ಸಂದರ್ಭದಲ್ಲಿ ಹಿಂದಿ ಏರಿಕೆ ಮತ್ತು ಹಾಗೆಯೇ ಈ ಒಂದು ವ್ಯವಸ್ಥೆಯಲ್ಲಿ ಚಿತ್ರಣಗಳಲ್ಲಿ ಹಿಂದಿ ಏರಿಕೆಯಿಂದ ಇವತ್ತು ಸಮಾಜ ಎಷ್ಟು ದಾರಿ ತಪ್ತಿದೆ. ಇವತ್ತು ನಮ್ಮ ಸರ್ಕಾರಗಳು ಸಹ ಇವತ್ತು ಈ ಒಂದು ಏರಿಕೆಗಳ ಯಾವುದೇ ಒಂದು ಗಮನ ಕೊಡ್ತಿಲ್ಲ. ಇದ್ರ ಮೇಲೆ ಮಕ್ಕಳ ಭವಿಷ್ಯ ಆಗಿದೆ. ಇವತ್ತು ನಾವು ಎಲ್ಲೋ ಒಂದು ಕಡೆ ಶಿಕ್ಷಣ ಸಚಿವರಿಗೂ ಸಹ ಇವತ್ತು ಯಾವುದೇ ಅರ್ಜಿ ಕೊಟ್ಟರು ನಮ್ಮ ಮಕ್ಳುಗಳಿಗೆ ಇದು ಬೇಕಾಗಿಲ್ಲ ಅಂತ ಹೇಳಿದ್ರೆ ಇದು ಮುಲಾಜಿಲ್ಲ. ಇವತ್ತು ಅವಿದ್ಯಾವಂತ ಶಿಕ್ಷಣ ಸಚಿವರು ಸಹ ಇದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಸಚಿವ ನಾವು ರಾಜಕಾರಣನ ಚರ್ಚೆ ಮಾಡೋಕೆ ಹೋಗ್ಬೇಡ್ದು. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭದಲ್ಲಿ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರಗಳು ಸಹ ಎಡವುತ್ತಿದೆ. ಇವತ್ತು ತ್ರಿಭಾಷಾ ಒಂದು ನೀತಿಯಿಂದ ಇವತ್ತು ಕನ್ನಡಿಗರಿಗೆ ಅನ್ಯಾಯ ಆಗ್ತಿದೆ. ಇವತ್ತು ಎಲ್ಲ ಕಡೆಯಿಂದ ಕನ್ನಡಿಗರಿಗೆ ಅನ್ಯಾಯ ಆಗ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಮಕ್ಳುಗಳಿಗೂ ಸಹ ಈ ಒಂದು ತ್ರಿಭಾಷಾ ಭಾಷೆ ತಂದು ಇವತ್ತು ಮಕ್ಕಳ ಮೇಲೆ ಏರಿಕೆ ಮಾಡಿ ಇವತ್ತು ಈ ಮಕ್ಕಳುಗಳ ಭವಿಷ್ಯದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಚೆಲ್ಲಾಟ ಆಡ್ತಿದೆ. ಕೂಡಲೇ ಸರ್ಕಾರ ಕ್ರಮಗಳನ್ನ ಕೈಗೊಳ್ಳಬೇಕು. ಇವತ್ತು ಹೊರ ರಾಜ್ಯಗಳಲ್ಲಿ ಹೊರ ದೇಶಗಳಲ್ಲಿ ಯಾವ ರೀತಿ ಇವತ್ತು ಆ ಒಂದು ಭಾಷೆ ಒಂದು ಗೌರವ ಇದೆ, ಘನತೆ ಇದೆ, ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಗಮನ ಕೊಟ್ಟು ಈ ತ್ರಿಭಾಷಾ ಹಾವಳಿಯನ್ನು ತಪ್ಪಿಸಿ ದಯಮಾಡಿ ಕೈ ಮುಗಿತೀನಿ. ನಮ್ಮ ಒಂದು ಭಾಷೆಗೆ ಬೆಲೆ ಕೊಡಿ, ನಮ್ಮ ಮಕ್ಕಳ ಭವಿಷ್ಯನ ಉಜ್ವಲ ಮಾಡಿ, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ. ಮಕ್ಕಳು ಮುಂದಿನ ದಿನಗಳಲ್ಲಿ IAS, IPS, ಡಾಕ್ಟ್ರುಗಳು, ಇಂಜಿನಿಯರು, ಮತ್ತು ವಕೀಲರುಗಳು ಹೀಗೆ ಉನ್ನತ ಸ್ಥಾನಕ್ಕೆ ಹೋಗಿ ದೊಡ್ಡ ದೊಡ್ಡ ವಿಶ್ವೇಶ್ವರಯ್ಯ ಆಗಲಿ, ದೊಡ್ಡ ದೊಡ್ಡ ಮಹನೀಯರು ಅಂಬೇಡ್ಕರ್ ಆಗಲಿ, ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿ ರಾಜಕೀಯದ ವ್ಯವಸ್ಥೆಯಲ್ಲಿ ವಿದ್ಯಾವಂತರುಗಳು ಚಿತ್ರಣ ಬದಲಾಗಿ ಅಂತ ಆಶಿಸುತ್ತಾ ಈ ಒಂದು ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ಯಾವುದೇ ಕಾರಣಕ್ಕೆ ಈ ತ್ರಿಭಾಷಾ ಹಾವಳಿ ಈ ಚೆಲ್ಲಾಟ ಆಡೋದು ಬೇಡ. ದಯಮಾಡಿ ಕೈ ಮುಗಿತೀನಿ. ಈ ಒಂದು ತ್ರಿಭಾಷಾ ಭಾಷೆಯಿಂದ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅವಮಾನ ಆಗ್ತಿದೆ. ಇವತ್ತು ಕನ್ನಡನ ಉಳಿಸ್ಬೇಕು, ಕನ್ನಡ ಅಮ್ಮನ ಬೆಳೆಸ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ಮಿಥ್ಯೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.